ಅಧಿಕಾರ ಇಲ್ಲದವರಿಗೆ, ದುಡ್ದಿರೋ ಅಂತವ್ರಿಗೆ ಕೂಲಿ ಕೊಡಿ ಅಂತ ನಾನು ಏನಿದೆ ಈ ರಾಜ್ಯದ ನಿಷ್ಠಾವಂತ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಕಾರ್ಯಕರ್ತರುಗಳ ಧ್ವನಿಯಾಗಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡ್ತಾ ಇದ್ದೀನಿ.
ಎಲ್ಲ ಒಂದ್ ಕಡೆ ಕಾರ್ಯಕರ್ತರ ನಿಜವಾದ ನಾಡಿ ಮಿಡಿತ ಇರ್ತಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಇರ್ತಕ್ಕಂಥ ಒಂದು ಸೆನ್ಸು ನಿಮ್ಮ ರಾಜ್ಯ ನಾಯಕರುಗಳಿಗಿಲ್ವಾ?
ನಮ್ಮ ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳ ಧ್ವನಿಯಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಜನಕ್ಕೆ ಮೊದಲನೇ ಹಂತದಲ್ಲಿ ಒಂದು ಅವಕಾಶ ಮಾಡಿಕೊಡಿ ಕಾರ್ಯಕರ್ತರಿಗೆ.
ಸಿದ್ದರಾಮಯ್ಯನವರಿಗೆ ಅಥವಾ ಸರ್ಕಾರಕ್ಕೆ ಟಾರ್ಗೆಟ್ ಆಗ್ತೀರ ಅನ್ನೋ ಭಯ ಇಲ್ಲ?
ನಾವು ಹತ್ತಾರು ವರ್ಷ ಕಾಂಗ್ರೆಸ್ನಲ್ಲಿ ದುಡಿದಿದ್ದೀವಿ, ಇವತ್ತು ಪರಿಪೂರ್ಣವಾಗಿ ನಮ್ಮದೇ ಆದ ಸರ್ಕಾರ ಇದೆ, ಇವತ್ತು ಕೂಲಿ ಕೇಳ್ತಾ ಇದೀವಿ, ತಪ್ಪೇನಿದೆ? ನೀವು ಓಪನ್ ಆಗಿ ಹಿಂಗ್ ಹೇಳ್ತಾ ಇರೋದು ಎಷ್ಟು ಸರಿ ಅಂತ ಕೇಳಿದ್ರಿ. ನಾನು ಹೇಳಿದೆ, ಈ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರೇನೆ ಹೇಳಿಕೆ ಕೊಟ್ಟಿದ್ದಾರೆ, ಅದು ನಿಮ್ಮ ಮಾಧ್ಯಮದಲ್ಲಿ ಪ್ರಸಾರ ಆಗಿದೆ. ಹಂಗನ್ಬಿಟ್ಟು ಅವ್ರನ್ನು ಸಸ್ಪೆಂಡ್ ಮಾಡಕ್ಕಾಗತ್ತಾ? ಈಗ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರನ್ನು ಸಸ್ಪೆಂಡ್ ಮಾಡ್ಬಿಡ್ತೀರಾ? ನಾವಿದ್ರೆ ಪಕ್ಷ, ಪಕ್ಷ ಇದ್ರೆ M L A, M L A ಇದ್ರೆ ಮಿನಿಸ್ಟರ್, ಮಿನಿಸ್ಟರ್ ಇದ್ರೆ ಮುಖ್ಯಮಂತ್ರಿ ಅಲ್ವೇ? ಅದ್ರಲ್ಲಿ ಏನಿದೆ, ತಪ್ಪೇನಿದೆ? ನಾನೇನ್ ತಪ್ಪು ಮಾತಾಡ್ತಾ ಇದ್ದೀನಿ? ಏನ್ ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ, ಮೊದಲನೇ ಹಂತದಲ್ಲಿ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ಎಂ ಎಲ್ ಸಿ ಆದವ್ರಿಗೆ ಇನ್ನೊಂದು ಲೇಬಲ್ ಹಾಕಿ ಅಂತೇನಿಲ್ಲ. ನಿಗಮ ಮಂಡಳಿ ಇರೋದೇ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ, ಯಾರು ಬಿ ಫಾರ್ಮ್ ಟಿಕೆಟ್ ಸಿಕ್ಕಿರಲ್ಲ, ಯಾರು ವಂಚಿತರಾಗಿರ್ತಾರೆ ಅವರು ಕೊಡಿ ಅಂತ.
ನಾವೇ ಇಲಾಖೆಗಳಿದೆ, ಸಚಿವರಿದ್ದೀವಿ, ನಿಗಮ ಮಂಡಳಿಗಳನ್ನ ನಾವೇ ಮೇಂಟೈನ್ ಮಾಡ್ತೀವಿ, ಅದಕ್ಕೆ ಅಧ್ಯಕ್ಷರ ಯಾಕೆ ದುಂದು ವೆಚ್ಚ ಆಗುತ್ತೆ ಅನ್ನೋ ಮಾತಾಡ್ತಾರೆ.
ಈಗ ಅಧ್ಯಕ್ಷರಾಕೆ ದುಂದು ವೆಚ್ಚ, ಸರ್ಕಾರದಲ್ಲಿ ಹಣ ಇಲ್ಲ ಅಂದ್ರೆ ಎಲ್ಲ ನಿಗಮ ಮಂಡಳಿಗಳನ್ನ ಬ್ಯಾನ್ ಮಾಡ್ಬಿಡಿ, ಮುಚ್ಬಿಡಿ, ಏನಕ್ ಬೇಕದು?
ನೀವ್ ಯಾವ್ದಾದ್ರು ನಿಗಮ ಮಂಡಳಿ ನಮಗೆ ಬೇಕು ಅಂತೇಳಿ ಅರ್ಜಿ ಹಾಕಿದ್ದೀರಾ, ಅಥವಾ ಎನ್ ಆರ್ ಕ್ಷೇತ್ರದ ಶಾಸಕರಾದಂತಹ ತನ್ವೀರ್ ಸೇಠ್ ಅವರ ಮುಖಾಂತರ ಪಕ್ಷಕ್ಕೆ ಏನಾದ್ರು ಶಿಫಾರಸ್ ಮಾಡ್ತಕ್ಕಂಥ ಕೆಲಸ, ಅಥವಾ ನೀವ್ ಹೇಳಿದ್ರಿ ನಾವು ಕೆಲಸ ಮಾಡಿದೀವಿ ಕೂಲಿ ಕೊಡಿ ಅಂತ, ಯಾವ ನಿಗಮ ಮಂಡಳಿ ಆಕಾಂಕ್ಷೆ ಆಗಿದೆ?
ಮೈಸೂರು, ಮಂಡ್ಯ ಆಗ್ಲಿ, ಚಾಮರಾಜನಗರ ಆಗ್ಲಿ, ಕೊಡಗಾಗ್ಲಿ, ಈ ಸುತ್ತಮುತ್ತ ಜಿಲ್ಲೆಯಲ್ಲಿ ನಮ್ಮ ಸಮಾಜದವ್ರಿಗೂ ಯಾರಿಗೂ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಈ ಸರಿ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ.
ಇಲ್ಲಿನ ಶಾಸಕರು ತನ್ವೀರ್ ಸೇಠ್ ಅವರು ಆರು ಬಾರಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಸಿಎಂ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರದಿಂದ ವಂಚಿತರಾಗ್ತಾ ಇದ್ದಾರೆ. ಅವ್ರಿಗೇನು ಅಧಿಕಾರದ ಸ್ಥಾನಮಾನ ಬೇಡವಾ?
ತನ್ವೀರ್ ಸೇಠ್ಗೆ ನನ್ನ ಪ್ರಕಾರ ಅವ್ರಿಗೆ ಮಂತ್ರಿ ಸ್ಥಾನ ಸಿಗದೆ ಇರೋದು ಒಳ್ಳೇದೇ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಅವ್ರಿಗೆ ಉಪಮುಖ್ಯಮಂತ್ರಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಡಿ ಸಿ ಎಂ ಆಗಿ ಅವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಅವರು ಡೆಪ್ಟಿ ಸಿ ಎಂ ಆಗ್ತಾರೆ. ಈಗ ನಾವ್ ಏನೇ ಇವಾಗ ರಾಜಧಾನಿ ನೋಡಬೇಕು, ವಿಧಾನಸೌಧ ನೋಡಬೇಕು ಅಂದ್ರೆ ನಮ್ಮ ಶಾಸಕರಿಂದ ತಾನೇ ನಾವು. ಅದರಿಂದ ನಾನು ಒಂದು ಹರಕೆಯನ್ನು ಕಟ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಮುಸ್ಲಿಂ ಕೋಟಾದಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಟ್ಟಿರ್ತಕ್ಕಂಥ ಪಕ್ಷ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ she ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಜಾತಿವಾರು ಒಂದು ಅವರ ಶಕ್ತಿಯ ಮೇರೆಗೆ ಸಚಿವ ಸ್ಥಾನವನ್ನು ಕೂಡ ಅಲಂಕರಿಸಿದ್ದಾರೆ. ಸಂಪ್ರದಾಯದಂತೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಗಳನ್ನು ಕಾರ್ಯಕರ್ತರಿಗೆ ಕೊಟ್ಕೊಂಡು ಬರ್ತಾ ಇದ್ರು. ಆದರೆ ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಅಂಗಳಕ್ಕೆ ನಿಗಮ ಮಂಡಳಿ ಸ್ಥಾನಗಳ ಅಧ್ಯಕ್ಷರ ಒಂದು ಹುದ್ದೆ ಏನಿತ್ತು ಅದನ್ನ ಎಂ ಎಲ್ ಸಿ ಮತ್ತು ಎಂ ಎಲ್ ಎಗಳಿಗೆ ಕೊಡಬೇಕು ಅಂತೇಳಿ ಒಂದು ಪಟ್ಟಿಯನ್ನು ರವಾನೆ ಮಾಡ್ಕೊಂಡು ಹೋಗಿದ್ರು. ಸೊ ಈ ಒಂದು ವಿಚಾರದಲ್ಲಿ ಕಾರ್ಯಕರ್ತರು ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಒಂದು ಮೊದಲ ಭಾಗವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಾದಂತಹ ದ್ರುವರಾಜ್ರವರು ಒಂದು ಗಂಭೀರವಾಗಿ ಕಾರ್ಯಕರ್ತರ ಪರವಾಗಿ ಧ್ವನಿಯನ್ನ ಎತ್ತಿದ್ರು. ಸೊ ಈ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರನ್ನ ನೋಡ್ಕಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕಾರ್ಯಕರ್ತರು ಬೇಕು, ಆದರೆ ಅವ್ರಿಗೆ ಕೊಡ್ತಕ್ಕಂಥ ಸ್ಥಾನಮಾನಗಳ ವಿಚಾರಗಳಲ್ಲಿ ತುಂಬಾ ಡಿಲೇ ಆಗ್ತಿದೆ. ಅಧಿಕಾರ ಇರೋರಿಗೆ ಅಧಿಕಾರ ಸಿಗ್ತಾ ಇದೆ, ಕಾರ್ಯಕರ್ತರಿಗೆ ಮಾತ್ರ ಅಧಿಕಾರ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕರ್ನಾಟಕ ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳು ಯಾರ್ಯಾರಿದ್ದಾರೆ ಅವರ ಪರವಾಗಿ ನಾನು ಈ ಒಂದು ಧ್ವನಿಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಈಗ ತಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ಗೊತ್ತು, ಒಂದು ಇಪ್ಪತ್ತೈದು ಜನ ಎಮ್ ಎಲ್ ಎಗಳಿಗೆ, ಒಂದು ನಾಲ್ಕರಿಂದ ಐದು ಜನ ಎಮ್ ಎಲ್ ಸಿಗಳಿಗೆ ಈ ಸರಿ ನಿಗಮ ಮಂಡಳಿ ಸ್ಥಾನವನ್ನು ಮೊದಲನೇ ಹಂತವಾಗಿ ಕೊಡಬೇಕು ಅಂತ ಒಂದು ಲೀಸ್ಟ್ ಮಾಡಿದ್ದಾರೆ. ಆ ಲೀಸ್ಟ್ ಜೊತೆ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಒಬ್ಬ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಸಿಪಾಯಿಯಾಗಿ, ಕಾಂಗ್ರೆಸ್ನ ಸಿಪಾಯಿಯಾಗಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಈ ಮೊದಲನೇ ಹಂತದಲ್ಲಿ ಏನು ಈಗ ಲೀಸ್ಟ್ ಮಾಡಿದ್ದೀರ ಅಧ್ಯಕ್ಷರದು, ಏನು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ ಆ ಒಂದು ಇಪ್ಪತ್ತೈದು ಜನನನ್ನು ಅದ್ರ ಜೊತೆ ಲೀಸ್ಟಿಗೆ ಸೇರಿಸಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ನಾನೇನು ಆರ್ಡ್ರು ಮಾಡ್ತಾ ಇಲ್ಲ ಅಥವಾ ಇನ್ನೊಂದು ಮಾಡ್ತಾ ಇಲ್ಲ. ದಯವಿಟ್ಟು ಕಾರ್ಯಕರ್ತರುಗಳು ದುಡ್ದಿದ್ದಾರೆ, ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ಈಗಾಗಲೇ ಸರ್ಕಾರ ಬಂದು ಏಳು ತಿಂಗಳಾಗಿದೆ, ಎಮ್ ಎಲ್ ಎಗಳಿಗೆ ಎಮ್ ಎಲ್ ಎಗಳಾಗಿದ್ದಾರೆ, ಅಧಿಕಾರ ಇದೆ. ಎಮ್ ಎಲ್ ಸಿಗಳು ಎಮ್ ಎಲ್ ಸಿಗಳಾಗಿದ್ದಾರೆ, ಅವ್ರಿಗೂ ಅಧಿಕಾರ ಇದೆ. ಅಧಿಕಾರ ಇಲ್ದಿದ್ದವ್ರಿಗೆ, ದುಡ್ದಿರೋ ಅಂಥವ್ರಿಗೆ ಕೂಲಿ ಕೊಡಿ ಅಂತ ನಾನು ಏನಿದೆ ಈ ರಾಜ್ಯದ ನಿಷ್ಠಾವಂತ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಕಾರ್ಯಕರ್ತರುಗಳ ಧ್ವನಿಯಾಗಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡ್ತಾ ಇದ್ದೀನಿ.
ನಿಮ್ಮ ಪರವಾಗಿ ನಿಮ್ಮ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿರವರು ಧ್ವನಿ ಎತ್ತುತ್ತಾರೆ. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಈ ಪಟ್ಟಿಯನ್ನ ದೆಹಲಿಗೆ ತಗೊಂಡೋದಂಥ ಸಂದರ್ಭದಲ್ಲಿ ಅಲ್ಲಿ ಹರಿಪ್ರಸಾದ್ ರವರು ಅಲ್ಲಿ ಹೋಗ್ತಾರೆ, ಅಲ್ಲಿ ಚರ್ಚೆ ಆಗ್ತದೆ. ರಾಹುಲ್ ಗಾಂಧಿರವರು ಅದನ್ನ ತಡೆ ಹಿಡಿದಿದ್ದಾರೆ. ಯಾಕೆ ಅಧಿಕಾರ ಇರೋರಿಗೆ ಕೊಡ್ತೀರಾ, ಮೊದಲು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಒಂದು ಇಪ್ಪತ್ತೈದು ಜನ ಲೀಸ್ಟನ್ನು ತಗೊಂಡ್ಬನ್ನಿ, ಆಮೇಲೆ ನಿಗಮ ಮಂಡಳಿಯನ್ನ ಫೈನಲ್ ಮಾಡ್ತೀನಿ ಅಂತ. ಎಲ್ಲ ಒಂದ್ ಕಡೆ ಕಾರ್ಯಕರ್ತರ ನಿಜವಾದ ನಾಡಿ ಮಿಡಿತ ಇರ್ತಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರಿಗೆ ಇರ್ತಕ್ಕಂಥ ಒಂದು ಸೆನ್ಸು ನಿಮ್ಮ ರಾಜ್ಯ ನಾಯಕರುಗಳಿಗಿಲ್ವಾ ಅಂತ?
ಇಲ್ಲ, ರಾಜ್ಯದ ನಾಯಕರುಗಳಿಗೂ ಇದೆ. ಏಕೆಂದರೆ ಮುಖ್ಯವಾಗಿ ಈ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ಹಳ್ಳಿ ಹಳ್ಳಿಗೂ ಪ್ರತಿ ಜಿಲ್ಲೆವಾರು ಪಾದಯಾತ್ರೆ ಮಾಡಿದ್ದಾರೆ. ಸಣ್ಣ ಒಂದು ಏನು ಕಾರ್ಯಕರ್ತರುಗಳ ಜೊತೆ ಮಿಂಗಲ್ ಆಗಿ ಅವರ ಕಷ್ಟ ಸುಖಗಳನ್ನ ಕೇಳಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಗೊತ್ತಿದೆ, ಕಾರ್ಯಕರ್ತರುಗಳಿದ್ರೇ ಪಕ್ಷ, ಕಾರ್ಯಕರ್ತರಿಲ್ಲದೆ ಪಕ್ಷ ಇಲ್ಲ. ಇವತ್ತು ನಮ್ಮ ಪಾರ್ಟಿ ಇಲ್ಲದೆ ಎಮ್ ಎಲ್ ಎಗಳಾಗ್ಬಿಟ್ಟಿದ್ದಾರಾ? ನಮ್ಮ ಕಾರ್ಯಕರ್ತರುಗಳಿಲ್ಲದೆ ಗೆದ್ದುಬಿಟ್ಟಿದಾರ? ಅದಕ್ಕೋಸ್ಕರ ಅವರು ನೋಡಿ ಈಗೇನು ಲೀಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಒಂದು ಇಪ್ಪತ್ತೈದು ಜನ ಶಾಸಕರು, ಒಂದು ನಾಲ್ಕೈದು ಜನ ಎಮ್ ಎಲ್ ಸಿಗಳು, ಇದ್ರ ಜೊತೆ ಕಾರ್ಯಕರ್ತರಿಗೂ ಕೊಡೋಣ ಅಂತ ಅವರು ಒಂದು ಈ ಒಂದು ಇದನ್ನ ತಡೆ ಹಿಡಿದಿದ್ದಾರೆ ಅಂತ ತಮ್ಮ ಮಾಧ್ಯಮದಲ್ಲೇ ಬಂದಿದ್ದಾರೆ. ಇವತ್ತು ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅಂತ ಬರ್ತಾ ಇದ್ದಾರೆ. ಅದನ್ನ ಪೂರಕವಾಗಿ ನಾನು ನಮ್ಮ ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳ ಧ್ವನಿಯಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಜನಕ್ಕೆ ಮೊದಲನೇ ಹಂತದಲ್ಲಿ ಒಂದು ಅವಕಾಶ ಮಾಡಿಕೊಡಿ ಕಾರ್ಯಕರ್ತರಿಗೆ ಅಂತ.
ಮುಖ್ಯಮಂತ್ರಿಯರ ತವರು ಜಿಲ್ಲೆಯಲ್ಲಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಥರ ಪತ್ರಿಕಾಗೋಷ್ಠಿ ನೋಡಿ ಬಹಿರಂಗವಾಗಿ ನಿಮ್ಮ ಹೇಳಿಕೆಗಳನ್ನು ಕೊಡೋದ್ರಿಂದ ನೀವು ಸಿದ್ದರಾಮಯ್ಯನವ್ರಿಗೆ ಅಥವಾ ಸರ್ಕಾರಕ್ಕೆ ಟಾರ್ಗೆಟ್ ಆಗ್ತೀರ ಅನ್ನೋ ಭಯ ಇಲ್ವಾ ಅಂತ?
ಏನಕ್ಕೆ ಟಾರ್ಗೆಟ್ ಆಗ್ತಾ ಇದೀವಿ ಸ್ವಾಮಿ? ಇವಾಗ ಒಬ್ಬ ಗಾರೆ ಕೆಲಸದವನು ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಿದ್ರೆ ಅವನು ಸಂಜೆ ಆದ್ಮೇಲೆ ಏನು ಮಾಡ್ತಾನೆ? ಸಂಜೆ ಆದ್ಮೇಲೆ ಏನು ಮಾಡ್ತಾನೆ ಹೇಳಿ? ಕೂಲಿ ಕೇಳ್ತಾನೆ. ನಾವು ಹತ್ತಾರು ವರ್ಷ ಕಾಂಗ್ರೆಸ್ನಲ್ಲಿ ದುಡಿದಿದ್ದೀವಿ, ಇವತ್ತು ಪರಿಪೂರ್ಣವಾಗಿ ನಮ್ಮದೇ ಆದ ಸರ್ಕಾರ ಇದೆ, ಇವತ್ತು ಕೂಲಿ ಕೇಳ್ತಾ ಇದ್ದೀವಿ, ತಪ್ಪೇನಿದೆ ಇದ್ರಲ್ಲಿ? ತಪ್ಪೇನಿದೆ ಹೇಳಿ? ಇರೋರಿಗೆ ಇರೋರಿಗೆ ಅಧಿಕಾರಗಳು ಕೊಟ್ಟರೆ ಇರೋರಿಗೆ ಅಧಿಕಾರಗಳು ಕೊಟ್ಟರೆ ಇಲ್ದಿದ್ದವ್ರು ನಾವು ನಮ್ಮಂಥ ಕಾರ್ಯಕರ್ತರುಗಳು ಯಾವ ಥರ ದುಡಿಯೋದು? ಹುಮ್ಮಸ್ ಬರೋದು ಹೇಗೆ? ಮುಂದಿನ ದಿನಗಳಲ್ಲಿ ಈಗ ಚುನಾವಣೆಗಳು ಬರ್ತಾ ಇದೆ, ಎಂ ಪಿ ಚುನಾವಣೆ ಬರ್ತಾ ಇದೆ, ನಾವುಗಳು ನಮ್ಮಂಥ ಕಾರ್ಯಕರ್ತರುಗಳು ಯಾರು ಕೆಲಸ ಮಾಡೋದು ಬೇಡವಾ? ನನಗೇ ಕೊಡಿ ಅಂತ ಹೇಳ್ತಾ ಇಲ್ಲ ನಾನು. ಈ ರಾಜ್ಯದಲ್ಲಿ ಎಷ್ಟು ಜನ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳಿದ್ದಾರೆ, ಒಂದೊಂದು ವರ್ಷ ಅವಕಾಶ ಮಾಡಿಕೊಡಿ. ಐದು ವರ್ಷ ಇದೆ, ಈಗಾಗಲೇ ಏಳು ತಿಂಗಳು ತುಂಬಿಡ್ತು. ಒಂದೊಂದು ವರ್ಷ ಅವಕಾಶ ಮಾಡಿಕೊಟ್ರೆ ಪ್ರತಿಯೊಬ್ಬರಿಗೂ ಅವಕಾಶ ಸಿಗುತ್ತಲ್ಲ ಅಲ್ವೇ? ನಮ್ಗೇನು ಐದು ವರ್ಷನೇ, ಮೂರು ವರ್ಷನೇ, ಎರಡೂವರೆ ವರ್ಷನೇ ಬೇಕು ಅಂತ ಯಾರು ಕೇಳ್ತಾ ಇಲ್ವಲ್ಲ. ಒಂದೊಂದು ವರ್ಷ ಅವಕಾಶ ಮಾಡಿಕೊಡಿ, ಎಲ್ರಿಗೂ ಅವಕಾಶ ಸಿಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ತಮ್ಮ ಮಾಧ್ಯಮದವ್ರು ಕೇಳಿದ್ರೆ ನೀವೇನು ಬಹಿರಂಗವಾಗಿ ಹಿಂಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ, ನೀವು ಓಪನ್ ಆಗಿ ಹಿಂಗೆ ಹೇಳ್ತಾ ಇರೋದು ಎಷ್ಟು ಸರಿ ಅಂತ ಕೇಳಿದ್ರಿ. ನಾನು ಹೇಳಿದೆ, ಈ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರೇನೆ ಹೇಳಿಕೆ ಕೊಟ್ಟಿದ್ದಾರೆ, ಅದು ನಿಮ್ಮ ಮಾಧ್ಯಮದಲ್ಲಿ ಪ್ರಸಾರ ಆಗಿದೆ, ಹಂಗನ್ಬಿಟ್ಟು ಅವ್ರನ್ನು ಸಸ್ಪೆಂಡ್ ಮಾಡೋಕ್ಕಾಗುತ್ತಾ? ಈಗ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವ್ರನ್ನು ಸಸ್ಪೆಂಡ್ ಮಾಡ್ಬಿಡ್ತೀರಾ? ಇಲ್ಲ ಸಸ್ಪೆಂಡ್ ಮಾಡ್ತೀರಾ ಹೇಳಿ? ತಪ್ಪೇನಿದೆ ಅದು? ಕಾರ್ಯಕರ್ತರಿದ್ರೇ ಪಕ್ಷ, ಕಾರ್ಯಕರ್ತರಿಲ್ಲ ಅಂದ್ರೆ ಪಕ್ಷ ಅಲ್ಲ. ನಾವಿದ್ರೆ ಪಕ್ಷ, ಪಕ್ಷ ಇದ್ರೆ M L A, M L A ಇದ್ರೆ ಮಿನಿಸ್ಟ್ರು, ಮಿನಿಸ್ಟ್ರ್ ಇದ್ರೆ ಮುಖ್ಯಮಂತ್ರಿ ಅಲ್ವೇ? ಅದರಲ್ಲೇನಿದೆ ತಪ್ಪೇನಿದೆ? ನಾನೇನು ತಪ್ಪು ಮಾತಾಡ್ತಾ ಇದ್ದೀನಿ? ಏನು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ, ಮೊದಲನೇ ಹಂತದಲ್ಲಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ಹೌದು, ಅವ್ರು ಪೂರಕವಾಗಿ ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪಿದೆ? ಆ ಥರ ಇದ್ದಿದ್ರೆ ಫೈನಲ್ ಮಾಡಿ ಮಾಡ್ಬೋದಿತ್ತು. ಕಾರ್ಯಕರ್ತರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಈಗ ಒಂದೇ ಹಂತದಲ್ಲಿ ಏನು ಮುಗಿಸ್ಬಿಡಿ ಅಂತ ಹೇಳ್ತಾ ಇಲ್ವಲ್ಲ, ಕಷ್ಟ ಇದೆ, ಅದೂ ಕಷ್ಟ ಇದೆ, ಇಲ್ಲ ಅಂತಲ್ಲ. ಒಂದು ಇಪ್ಪತ್ತೈದು ಜನಕ್ಕೆ ಮೊದಲನೇ ಹಂತದಲ್ಲಿ ಈಗ ಏನು ಇಪ್ಪತ್ತೈದು ಎಮ್ ಎಲ್ ಎ, ಒಂದು ನಾಲ್ಕೈದು ಎಮ್ ಎಲ್ ಸಿ ಜೊತೆ ಇನ್ನೊಂದು ಇಪ್ಪತ್ತೈದು ಜನ ಕಾರ್ಯಕರ್ತರು ಕೊಡಿ, ಅದ್ರ ಜೊತೆ ಲಿಸ್ಟ್ ಮಾಡಿ ಕೊಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ರಾಜ್ಯದ ನಾಯಕರುಗಳಿಗೆ.
ಸಾಕಷ್ಟು ಜನ ಕಾರ್ಯಕರ್ತರುಗಳು ಟಿಕೆಟ್ ಆಕಾಂಕ್ಷೆ ಆಗಿರ್ತಾರೆ, ಅಲ್ಲಿ ಮಿಸ್ ಆಗುತ್ತೆ, ಮತ್ತೊಂದೇನೋ ಆಕಾಂಕ್ಷೆ ಆಗಿರ್ತಾರೆ, ಅಲ್ಲೂ ಮಿಸ್ ಆಗುತ್ತೆ, ಪಕ್ಷದ ಬ್ಯಾನರು ಬಂಟಿಂಗ್ಸ್ ಕಟ್ತಾರೆ, ಕೇಸ್ಗಳು ದಾಖಲಿಸ್ತಾರೆ.
ಆದರೆ ಶಾಸಕರಾಗಿ ಆಯ್ಕೆ ಆಗಿರೋರಿಗೆ ಆಲ್ರೆಡಿ ಅಧಿಕಾರದಲ್ಲಿದ್ದಾರೆ, ಮತ್ತೆ ಅವ್ರಿಗೆ ಒಂದು ನಿಗಮ ಮಂಡಳಿ ಕೊಡ್ತೀರಾ, ಸಚಿವರನ್ನು ಕೊಡ್ತೀರಾ. ಆದರೆ ಕಾರ್ಯಕರ್ತರಿಗೆ ಏನು ಲಾಭ? ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿ ಜೀತ ಮಾಡ್ಕೊಂಡಿರೋಕೆ ಅಷ್ಟೇನ ಸೀಮಿತ ಅಂತ.
ನೋಡಿ, ಹಿಂದೆ ನಿಮಗೆ ಗೊತ್ತಿರಬೇಕು, ಇದು ನಿಗಮ ಮಂಡಳಿ ಅಂತ ಉದ್ಭವ ಆಗಿ ನಿಗಮ ಮಂಡ ನಿಗಮ ಮಂಡಳಿಗಳು ಸ್ಟಾರ್ಟ್ ಆಗಿದ್ದಾನೆ. ಯಾರು ಕಾರ್ಯಕರ್ತರುಗಳಿದ್ದಾರೆ, ಯಾರು ಟಿಕೆಟ್ ವಂಚಿತರು, ಎಮ್ ಎಲ್ ಎ ಆಗಲಿ ಎಮ್ ಎಲ್ ಸಿ ಆಗಲಿ, ಅಂಥವ್ರಿಗೆ ಕೊಡೋ ಅಂಥದ್ದು ಈ ನಿಗಮ ಮಂಡಳಿ. ಆ ಸಂಪ್ರದಾಯ ಇರೋದು. ಇರೋವ್ರಿಗೆ ಕೊಡಿ ಅಂತೇನಿಲ್ಲ. ಈಗ ಎಮ್ ಎಲ್ ಎ ಆದವ್ರಿಗೆ ಇನ್ನೊಂದು ಲೇಬಲ್ ಹಾಕಿ, ಎಮ್ ಎಲ್ ಸಿ ಆದವ್ರಿಗೆ ಇನ್ನೊಂದು ಲೇಬಲ್ ಹಾಕಿ ಅಂತೇನಿಲ್ಲ. ನಿಗಮ ಮಂಡಳಿ ಇರೋದೇ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ, ಯಾರಿಗೆ ಬಿ ಫಾರ್ಮು ಟಿಕೆಟ್ ಸಿಕ್ಕಿರಲ್ಲ, ಯಾರು ವಂಚಿತರಾಗಿರ್ತಾರೆ ಅವ್ರಿಗೆ ಕೊಡಿ ಅಂತ. ಈಗ ಉದಾಹರಣೆಗೆ ನಿಮ್ಮ ಮಾಧ್ಯಮದಲ್ಲಿ ಒಂದು ಪ್ರಸಾರ ಆಯಿತು, ಯಾವುದೋ ಒಬ್ಬರು ಶಾಸಕರಿಗೆ ಒಂದು ನಿಗಮ ಮಂಡಳಿ ಘೋಷಣೆ ಮಾಡ್ತಾರೆ, ಮಾಡ್ತಾ ಇದ್ದೀವಿ ಅಂತ. ಅವ್ರು ಹೇಳ್ತಾರೆ, ಈ ನಾನೊಬ್ಬ ಶಾಸಕನಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡೋ ಅಂಥದ್ದು ತುಂಬ ಇದೆ, ಅದ್ರ ಜೊತೆ ಇನ್ನೊಂದು ಬೋರ್ಡ್ ಆದರೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನನಗೆ ಬೇಡ, ನಮ್ಮ ಕ್ಷೇತ್ರದಲ್ಲಿ ನಿಷ್ಠಾವಂತ ಕಾರ್ಯಕರ್ತರುಗಳದ್ದು ಒಂದು ಇಬ್ಬರದು ಲೀಸ್ಟ್ ಕೊಡ್ತೀನಿ, ಅವ್ರಿಗೆ ನಿಗಮ ನಿಗಮ ಮಂಡಳಿ ಅಧ್ಯಕ್ಷರು ಮಾಡಿ ಅಂತ ಹೇಳ್ತಾರೆ. ಅದು ಸರಿ ಅಲ್ವಾ ಅದು ಅವ್ರು ಹೇಳೋದು? ಇರೋರ್ಗೆ ಈಗ ಈಗ ನಮಗೊಂದು ನಮಗೊಂದು ಅಧಿಕಾರ ಕೊಡಿ, ಈಗ ನಮ್ಮ ಕಾರ್ಯಕರ್ತರುಗಳಿಗೂ ಒಂದೊಂದು ಅಧಿಕಾರ ಕೊಡಿ. ಈಗ ಎಮ್ ಎಲ್ ಎ ಅಂತ ಒಂದು ಬೋರ್ಡ್ ಇದೆ ಅಲ್ಲ, ಅವರು ಶಾಸಕರು ಅಂತ.
ಸರ್, ನಿಮ್ಮ ಸರ್ಕಾರದಲ್ಲಿರೋ ಕೆಲವರೊಂದರು ಸಚಿವರು ಹೇಳ್ತಾರೆ, ಈಗ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿದೆ, ಗ್ಯಾರಂಟಿ ಯೋಜನೆಗಳಿಗೆ ಫಂಡಿಂಗ್ ಮಾಡಿದ್ದೀವಿ, ಈ ನಾವೇ ಇಲಾಖೆಗಳಿದೆ, ಸಚಿವರಿದ್ದೀವಿ, ನಿಗಮ ಮಂಡಳಿಗಳನ್ನ ನಾವೇ ಮೇಂಟೈನ್ ಮಾಡ್ತೀವಿ, ಅದಕ್ಕೆ ಅಧ್ಯಕ್ಷರು ಯಾಕೆ ದುಂದು ವೆಚ್ಚ ಆಗುತ್ತೆ ಅನ್ನೋ ಮಾತಾಡ್ತಾರೆ.
ಈಗ ಅಧ್ಯಕ್ಷರಾಕೆ ದುಂದು ವೆಚ್ಚ, ಸರ್ಕಾರದಲ್ಲಿ ಹಣ ಇಲ್ಲ ಅಂದರೆ ಎಲ್ಲ ನಿಗಮ ಮಂಡಳಿಗಳನ್ನ ಬ್ಯಾನ್ ಮಾಡಿಬಿಡಿ, ಮುಚ್ಬಿಡಿ, ಏನಕ್ಕೆ ಬೇಕದು? ಎಲ್ಲ ನಿಗಮ ಮಂಡಳಿಗೂ ಫಂಡ್ಸ್ ಬೇಕಿಲ್ಲ, ಕೆಲವು ನಿಗಮ ಮಂಡಳಿಗೆ ಕೋಟ್ಯಾಂತರ ರೂಪಾಯಿ ಫಂಡ್ಸ್ ಬೇಕೋ ಹೊರತು ಎಲ್ಲದಕ್ಕೂ ನಿಗಮಕ್ಕೂ ಅಲ್ಲ. ಕೆಲಸ ಮಾಡೋ ಅಂಥದ್ದು ಸರ್ಕಾರದ ಒಂದು ಅಂಗವಾಗಿ ಜನಗಳಿಗೆ ತಲುಪಿಸೋ ಅಂಥ ಕೆಲಸ ಅಧಿಕಾರಿಗಳನ್ನ ಇಟ್ಕೊಂಡು ಮಾಡೋ ಅಂಥ ನಿಗಮ ಮಂಡಳಿಗಳು ಸುಮಾರಿದೆ. ಅದು ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ತದೆ, ನಾಯಕರುಗಳಿಗೂ ಒಳ್ಳೆ ಹೆಸರು ಬರ್ತದೆ. ದುಡ್ಡಿದ್ರೇ ನಿಗಮ ಅಂತಲ್ಲ, ಕೆಲವು ಮಾತ್ರ ಇರೋದು. ಅದಕ್ಕೋಸ್ಕರ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಿಷ್ಠಾವಂತ ನೋಡಿ, ಪದೇ ಪದೇ ನೀವು ಹತ್ತು ಸರಿ ಕೇಳಿ ನಾನು ಇದೇ ಹೇಳೋದು, ಕರ್ನಾಟಕ ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳು ಯಾರ್ಯಾರಿದ್ದಾರೆ ಅವರ ಧ್ವನಿಯಾಗಿ ಈ ಒಂದು ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ನಾಯಕರುಗಳಿಗೆ ಈ ಒಂದು ಮೆಸೇಜ್ ಹೋಗಲಿ ಅಂತ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ.
ಈ ಎಲ್ಲ ಚುನಾವಣೆಗಳನ್ನು ವರ್ಷಗಟ್ಟಲೆ ಮುಂದಕ್ಕೆ ಹಾಕೊಂಡು ಹೋಗ್ತಾರೆ, ಕಾರ್ಯಕರ್ತರು ಎಲ್ಲಿ ಸ್ಪ್ಲಿಟ್ ಆಗ್ಬಿಡ್ತಾರೆ ಅಂತೇಳಿ. ಆದರೆ M L A M P election ಬಂದಾಗ ತುಂಬ ಸೇಫ್ ಗೇಮ್ ಆಡ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ನಾಯಕರುಗಳು ಅವ್ರಿಗೆ ಸೇಫ್ಟಿ ನೋಡ್ತಿದ್ದಾರೆ ಹೊರತು ಕಾರ್ಯಕರ್ತರಿಗೆ ಅಧಿಕಾರ ಕೊಡೋ ವಿಚಾರದಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗ್ತಿದ್ದಾರೆ ಅಂತ ನಿಮ್ಗೆ ಅನ್ಸಲ್ವಾ?
ಈಗ ನೋಡಿ, ಬಿ ಬಿ ಎಂ ಪಿ ಚುನಾವಣೆ ನಡೆದು ಎರಡು ವರ್ಷಕ್ಕೂ ಮೇಲಾಗಿದೆ. ಯಾಕೆಂದರೆ ಕೆಲವು ಕಾನೂನು ತೊಡಕಿದೆ, ರಿಸರ್ವೇಷನ್ ಇದೆ, ಕೋರ್ಟಲ್ಲಿದೆ, ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆದು ಅದು ತುಂಬ ವರ್ಷ ಆಗಿದೆ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಡೆದು ತುಂಬ ವರ್ಷ ಆಗಿದೆ. ಮುಖ್ಯವಾಗಿ ಏನು ಅಂದರೆ ಅದು ಸ್ವಲ್ಪ ಕಾನೂನು ತೊಡಕಿದೆ, ಅದು ಸರಿಪಡಿಸ್ತದೆ. ಸರಿಯಾದ ನಂತರ ಆ ಚುನಾವಣೆಗಳನ್ನು ಮಾಡ್ತಾರೆ ನಮ್ಮ ಸರ್ಕಾರ. ಈ M L A M L ಸಿಗಳಿಗೆ ಯಾವುದೇ ತೊಡಕಿಲ್ಲ, ಇನ್ನೊಂದಿಲ್ಲ. ಅದಕ್ಕೋಸ್ಕರ ಅದನ್ನು ಸರಾಗವಾಗಿ ಅವಧಿ ಮುಗಿದ ನಂತರ ಚುನಾವಣೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಉದಾಹರಣೆಗೆ ಮುಂದೆ ಬರೋಂಥ ಎಂ ಪಿ ಚುನಾವಣೆ ಈಗ ಮಾರ್ಚು ಇನ್ನೇನು ಮುಗ್ ಕಂಪ್ಲೀಟ್ ಆಗುತ್ತೆ, ಎಲೆಕ್ಷನ್ ಮಾಡ್ತಾರೆ, ಅದಕ್ಕೆ ಯಾವುದೇ ಕಾನೂನು ತೊಡಕಿಲ್ಲ. ಅದಕ್ಕೋಸ್ಕರ ಅದಕ್ಕೂ ಇದಕ್ಕೂ ನಾವು ಮರ್ಜ್ ಮಾಡೋದು ಬೇಡ.
ಈಗ ನೀವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಾ, ನೀವು ಒಂದು ಪ್ರಬಲವಾದ ಹಿಂದುಳಿದ ಸಮುದಾಯದ ಆರ್ಯ ಈಡಿಗ ಸಮುದಾಯಕ್ಕೆ ಸೇರಿದವರು. ನೀವು ಯಾವುದಾದ್ರೂ ನಿಗಮ ಮಂಡಳಿ ನಮಗೆ ಬೇಕು ಅಂತೇಳಿ ಅರ್ಜಿ ಹಾಕಿದ್ದೀರಾ, ಅಥವಾ ಎನ್ ಆರ್ ಕ್ಷೇತ್ರದ ಶಾಸಕರಾದಂಥ ತನ್ವೀರ್ ಸೇಠ್ರವರ ಮುಖಾಂತರ ಪಕ್ಷಕ್ಕೆ ಏನಾದರೂ ಶಿಫಾರಸು ಮಾಡ್ತಕ್ಕಂಥ ಕೆಲಸ, ಅಥವಾ ನೀವು ಹೇಳಿದ್ರಿ ನಾವು ಕೆಲಸ ಮಾಡಿದ್ದೀವಿ ಕೂಲಿ ಕೊಡಿ ಅಂತ, ಯಾವ ನಿಗಮ ಮಂಡಳಿ ಆಕಾಂಕ್ಷಿ ಆಗಿದ್ದೀರಾ ಅಂತ?
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಂಸ್ಕೃತಿ ಇದೆ. ಯಾವುದೇ ಒಂದು ನಿಗಮ ನಿಗಮ ಮಂಡಳಿ ಅಧ್ಯಕ್ಷರಾಗಬೇಕಾಗ್ಲಿ ಅಥವಾ ಡೈರೆಕ್ಟರ್ ಆಗಬೇಕಾಗ್ಲಿ ಅಥವಾ ನಾಮಿನೇಟೆಡ್ ಆಗಬೇಕಾಗ್ಲಿ, ಸ್ಥಳೀಯ ಶಾಸಕರು ಏನಿದ್ದಾರೆ ಅವರ ರೆಕಮೆಂಡು, ಅವರ ಶಿಫಾರಸ್ ಬೇಕು. ಅದರಂತೆ ನಾವು ಏನಿದೆ ಪ್ರೊಸೀಜರ್ ಪ್ರಕಾರ ನಾವು ಸ್ಥಳೀಯ ಶಾಸಕರಿಂದ ಏನು ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದ್ದೀನಿ, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀನಿ. ಈ ಸರಿ ನನಗೊಂದು ಅವಕಾಶ ಮಾಡಿಕೊಡ್ತಾರೆ ಅಂತ ತುಂಬ ನಂಬಿಕೆ ಇದೆ. ವಿಶೇಷವಾಗಿ ನಾನು ಹೇಳೋದೇನು ಅಂದರೆ, ಮೈಸೂರು ಮತ್ತು ಚಾಮರಾಜನಗರ, ಮೈಸೂರು ಮಂಡ್ಯ ಆಗಲಿ, ಚಾಮರಾಜನಗರ ಆಗಲಿ, ಕೊಡಗಾಗಲಿ, ಈ ಸುತ್ತಮುತ್ತ ಜಿಲ್ಲೆಯಲ್ಲಿ ನಮ್ಮ ಸಮಾಜದವ್ರಿಗೂ ಯಾರಿಗೂ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಈ ಸರಿ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಮುಖ್ಯವಾಗಿ ಏನು ಅಂದರೆ, ಒಂದು ಸಮಾಜ ಒಂದು ಭಾಗ ಒಂದು ಕಡೆ ಆದರೆ, ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡ್ದಿದ್ದೀನಿ, ದುಡ್ದಿರೋದಕ್ಕೆ ಕೂಲಿ ಕೇಳ್ತಾ ಇದ್ದೀನಿ. ನಾನೇನು ರಾಜಕೀಯದಲ್ಲಿ ರಾಜಕಾರಣದಲ್ಲಿ ನಾನೇನು ಸನ್ಯಾಸಿ ಅಲ್ಲ, ನಾನು ಸುಮ್ಮನೆ ಇರೋದಕ್ಕೆ.
ಅವಾಗಲೇ ಹೇಳ್ತಾ ಇದ್ರಿ ಸರ್, ಯಾಕಂದರೆ ನಿಮ್ಮ ಕ್ಷೇತ್ರದ ಇಲ್ಲಿನ ಶಾಸಕರು ತನ್ವೀರ್ ಸೇಠ್ರವರು ಆರು ಬಾರಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಸಿ ಎಂ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರದಿಂದ ವಂಚಿತರಾಗ್ತಾ ಇದ್ದಾರೆ. ಅವ್ರಿಗೇನು ಅಧಿಕಾರದ ಸ್ಥಾನಮಾನ ಬೇಡವಾ ಅಂತ?
ಅಧಿಕಾರದ ಸ್ಥಾನಮಾನ ಬೇಕು. ಏನು ತನ್ವೀರ್ ಸೇಠ್ ಅವರೇನು ಸುಮ್ಮನೆ ಏನು ಕುಳ್ತಿಲ್ಲ. ಆರು ಬಾರಿ ಶಾಸಕರಾಗಿದ್ದಾರೆ, ಎರಡು ಬಾರಿ ಮಂತ್ರಿ ಆಗಿದ್ದಾರೆ, ಸೀನಿಯರ್ ಇದ್ದಾರೆ. ಕಳೆದ ಬಾರಿಲೇ ಅವರಿಗೆ ಮಂತ್ರಿ ಸ್ಥಾನ ಸಿಗಬೇಕಿತ್ತು, ಸಿಗಲಿಲ್ಲ. ಒಂದು ಗಾದೆ ಹೇಳ್ತಾರೆ ನಮ್ಮ ದೊಡ್ಡವರೆಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ತನ್ವೀರ್ ಸೇಠ್ಗೆ ನನ್ನ ಪ್ರಕಾರ ಅವ್ರಿಗೆ ಮಂತ್ರಿ ಸ್ಥಾನ ಸಿಗದೇ ಇರೋದು ಒಳ್ಳೇದೇ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಅವ್ರಿಗೆ ಉಪಮುಖ್ಯಮಂತ್ರಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಡಿ ಸಿ ಎಂ ಆಗಿ ಅವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಆಗೋದೆಲ್ಲ ಒಳ್ಳೇದಕ್ಕೆ. ಮುಂದೆ ಅವರು ಡೆಪ್ಟಿ ಸಿ ಎಂ ಆಗ್ತಾರೆ. ನಮ್ಮ ನಾಡದೇವತೆ ಶ್ರೀ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು, ಯಾಕೆಂದರೆ ನಮ್ಮ ಶಾಸಕರಲ್ವೇ, ಶಾಸಕರು ಅಂದರೆ ಅವರು ತಂದೆ ತಾಯಿ ಸಮಾನ, ಅವರೇ ಮುಖ್ಯ ಅಲ್ವೇ ನಮಗೆ, ಅವರಿಂದ ತಾನೇ ಮುಂದೆ. ಈಗ ನಾವೇನೇ ಇವಾಗ ರಾಜಧಾನಿ ನೋಡಬೇಕು, ವಿಧಾನಸೌಧ ನೋಡಬೇಕು ಅಂದ್ರೆ ನಮ್ಮ ಶಾಸಕರಿಂದ ತಾನೇ ನಾವು. ಆದ್ರಿಂದ ನಾನು ಒಂದು ಹರಕೆಯನ್ನು ಕಟ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಮುಸ್ಲಿಂ ಕೋಟಾದಲ್ಲಿ ಅವ್ರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ. ನಂಬಿಕೆ ಅಲ್ವೇ ನಮ್ಮ ಹಿಂದೂ ಸಂಸ್ಕೃತಿಲಿ ಏನು ಹರಕೆ ಅಂದ್ರೆ ನಿಮ್ಗೆ ಅದನ್ನ ಯಾವ ಥರ ಹರಕೆ ಅದು ಬರ್ತಿ ಬರ್ತಿರಲ್ಲ ನೋಡೋರಿ, ಅದು ಮರಿ ಹೊಡಿತೀನೋ ಕುರಿ ಹೊಡಿತೀನೋ ಅದು ಅಥವಾ ನೋಡೋರಿ, ಬರ್ತಿರಲ್ಲ. ತಮ್ಮನ್ನೆಲ್ಲ ಕರೆದೇ ಅವತ್ತು ಅವ್ರಿಗೆ ಉಪಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಬೇಕಾದ್ರೆ ಇಲ್ಲಿ ಹಬ್ಬದ ವಾತಾವರಣ ಆಗುತ್ತೆ ನೋಡೋರಿ. ಮಿನಿ ದಸರಾ ಮಾಡಿಸ್ತೀನಿ ಅವತ್ತು. ಏನು ತನ್ವೀರ್ ಸೇಠ್ ಅವ್ರ ಮೇಲೆ ಪ್ರೀತಿ ಅಂದ್ರೆ, ಈಗ ಸ್ಥಳೀಯ ಶಾಸಕರು ಅಂದಮೇಲೆ ಯಾವುದೇ ಕ್ಷೇತ್ರದ ಶಾಸಕರು ಅಂದರೆ ಆಟೋಮೆಟಿಕ್ಲಿ ಪ್ರೀತಿ ಬಂದೇ ಬರುತ್ತಲ್ವಾ? ಪ್ರೀತಿ ಅಂತೂ ಇದ್ದೇ ಇರುತ್ತಲ್ವೇ, ಅವರೇ ಮುಖ್ಯ ಅಲ್ವೇ? ನಮ್ಗೇನೇ ಆಗುವಗಳಿಗೂ ನಮ್ಮ ರಾಜಕೀಯ ಭವಿಷ್ಯ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಅವರೇ ಮುಖ್ಯ ಅಲ್ವ, ಪ್ರಮುಖರಲ್ವ? ಅದಕ್ಕೋಸ್ಕರ ನಾವು ವಿಶ್ವಾಸ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಮ್ಮ ಅವರ ಬಾಂಧವ್ಯ ಭಾರಿ ತುಂಬ ಅಣ್ಣ ತಮ್ಮಂದಿರ ಥರ ನಾವು ಇದ್ದೀವಿ. ಅಣ್ಣ ತಮ್ಮದಿರ ಥರ ನಾನು ತನ್ವೀರ್ ಸೇಠ್ ಇದ್ದೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ.
ತನ್ವೀರ್ ಸೇಠ್ರವ್ರ ಮೇಲೆ ಇರೋ ಪ್ರೀತಿ ಬಿ ಕೆ ಹರಿಪ್ರಸಾದ್ ಮೇಲೆ ಇಲ್ಲ. ಯಾಕಂದ್ರೆ ಅವರು ನಲವತ್ತೊಂಬತ್ತು ವರ್ಷ ಹಿರಿಯ ನಾಯಕರು. ಸೋನಿಯಾ ಗಾಂಧಿ ಅವರು ಆಸ್ಪತ್ರೆಯಲ್ಲಿದ್ದರೂ ಕೂಡ ಟೆಕ್ಸ್ಟ್ ಮೆಸೇಜ್ ಮಾಡಿದ್ರು ಹರಿ ಅವರಿಗೆ ಮಿನಿಸ್ಟ್ರು ಕೊಡಿ ಅಂತ. ಆದರೆ ರಾಜ್ಯದ ನಾಯಕರು ಬೆಂಗಳೂರಿಗೆ ಬರೋ ವರ್ಷದಲ್ಲಿ ಹರಿಪ್ರಸಾದ್ ಅವರ ಹೆಸರು ಕ್ಯಾನ್ಸಲ್ ಆಗಿತ್ತು. ಈ ಮಾತನ್ನ ನಿಮ್ಮ ಕುಲಗುರುಗಳು ನಿನ್ನೆ ಸೀರಿಯಸ್ ಆಗಿ ಅಲಿಗೇಷನ್ ಮಾಡಿದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರಿಗೆ ಅನ್ಯಾಯ ಆಗ್ತಿದೆ, ಅದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಅನ್ಸಲ್ವಾ ನಿಮಗೆ?
ನೋಡಿ, ನಮ್ಮ ಸಮಾಜದ ಹಿರಿಯ ನಾಯಕರು ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ನಲವತ್ತೊಂಬತ್ತು ವರ್ಷ ದುಡ್ದಿದ್ದಾರೆ. ಇನ್ನು ಒಂದು ವರ್ಷ ಬಂದರೆ ಐವತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ನಾನು ಸ್ಥಳೀಯವಾಗಿ ಕೇಳ್ತಾ ಇದ್ದೀರಾ ತನ್ವೀರ್ ಸೇಠು ಸ್ಥಳೀಯ ಶಾಸಕರು, ಅವ್ರಿಗೆ ಡೆಪ್ಟಿ ಸಿ ಎಂ ಕೇಳ್ತಾ ಇದ್ದೀನಿ ಹೊರತು ನೀವಾಗಲೇ ನೀವು ರಾಷ್ಟ್ರ ರಾಜ ರಾಜಕಾರಣ ಕೊಟ್ಟೋಗ್ತಾ ಇದ್ದೀರಾ. ನಾನಿಲ್ಲಿ ಸಮುದಾಯ ಇದ್ದೇ ಇರುತ್ತೆ, ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ.
ಸಮುದಾಯ ಅನ್ನೋ ಕಾರಣಕ್ಕೆ ನಾನು
ಈಗ ಸಮಾಜ ಅಂದಮೇಲೆ ಪ್ರೀತಿ ಇರಲ್ವೇ, ವಿಶ್ವಾಸ ಇರಲ್ವೇ?
ಸಚಿವರಾಗ್ತಾರೆ,
ಖಂಡಿತ ಹಾಗೆ ಆಗ್ತಾರೆ. ಅದರಲ್ಲಿ ಏನು ಯಾರನ್ನು ತಪ್ಸೋಕ್ಕಾಗಲ್ಲ. ಇವಾಗ ಇವಾಗ ನೋಡಿ, ಅವರ ನಾಡಿ ಮಿಡಿತಾನೆ, ಅವ್ರ ಬ್ಲಡ್ಡೇ ಕಾಂಗ್ರೆಸ್ಸು.
ಬಿಜೆಪಿಗೆ ಹೋಗ್ತಾರೆ ಅನ್ನೋ ಮಾತು.
ಯಾವುದೇ ಕಾರಣಕ್ಕೂ ಅವರು ಬಿ ಜೆ ಪಿಗೆ ಹೋಗಲ್ಲ. ಸುಮ್ಮನೆ ಹೂವಾಪೋಹಗಳು ಹೇಳ್ತಾ ಇದ್ದಾರೆ. ಅವರು ಏನು ಗಾಂಧಿ ಫ್ಯಾಮಿಲಿ ಇದೆ, ಗಾಂಧಿ ಫ್ಯಾಮಿಲಿಲಿ ಅವರು ಒಬ್ಬ ಮಗ ಇದ್ದಾಗೆ. ಅವ್ರನ್ನ ಪ್ರೀತಿ ನೋಡಿ, ಅವರು ನಮ್ಮ ಇಂದಿರಾ ಗಾಂಧಿಯವರಾಗಲಿ, ರಾಜೀವ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಪ್ರಿಯಾಂಕಾ ಗಾಂಧಿ ಆಗಲಿ, ಆ ಕುಟುಂಬದಲ್ಲಿ ಅವರು ಒಬ್ಬರು ಸದಸ್ಯರು. ಅವರನ್ನ ಗಾಂಧಿ ಕುಟುಂಬದವರು ಪ್ರೀತಿಯಿಂದ ಹರಿ ಹರಿ ಅಂತ ಕೂಗ್ತಾರೆ. ಆ ವಿಶ್ವಾಸ, ಆ ಪ್ರೀತಿ ಇದೆ. ಅವ್ರನ್ನ ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ಈಗ ಮೊದಲನೇ ಹಂತದಲ್ಲಿ ಸ್ವಲ್ಪ ಹೆಚ್ಚು ಸಚಿವರ ಪಟ್ಟಿ ಇತ್ತಲ್ಲ, ಕಾರಣಾಂತರದಿಂದ ಕೈ ತಪ್ಪಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ, ಮಾಡೇ ಮಾಡಿಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಹರಿ ಅವರ ಕತೆ ಹರೋಹರ ಆಗ್ಬಿಟ್ಟಿದೆ ಅಂತ ನಿಮ್ಮ ಸ್ವಾಮಿಗಳು ಹೇಳೋದು.
ಯಾವುದೂ ಇಲ್ಲ, ಸುಮ್ಮನೆ ನೋಡಿ. ಈಗ ನಾವು ಇವಾಗ ನಿಷ್ಠಾವಂತ ಕಾರ್ಯಕರ್ತರುಗಳ ವಿಚಾರ ಮಾತಾಡ್ತಾ ಇದ್ದೀವಿ. ಅದು ಬಿಟ್ಟು ನಾವು ರಾಷ್ಟ್ರ ರಾಜಕಾರಣದ ವಿಚಾರ ಮಾತಾಡೋಷ್ಟು ದೊಡ್ಡವರಲ್ಲ ನಾವು. ಮುಂದಿನ ದಿನಗಳಲ್ಲಿ ಅವ್ರಿಗೂ ದೇವರು ಒಳ್ಳೇದು ಮಾಡ್ತಾರೆ ಮಾಡಿ. ಈಗ ಅವರು ದುಡ್ದಿದಾರಲ್ವೇ, ಈಗ ಸಿಕ್ಕಿಲ್ಲ ಮುಂದೆ ಸಿಗುತ್ತೆ, ಒಂದು ಅವಕಾಶ ಅಲ್ವೇ, ಕಾಯ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ. ಈಗ ಯಾರಿಗೆ ಏನು ಬೇಕಾದರೂ ಆಗ್ಬೋದು ಮುಂದಿನ ದಿನಗಳಲ್ಲಿ, ಒಂದು ಅವಕಾಶ ಅಂತೂ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ರಿಗೂ ಗೊತ್ತಿದೆ, ಅವರು ದುಡ್ದಿದ್ದಾರೆ, ಸೀನಿಯರ್ ಇದ್ದಾರೆ. ಇನ್ನೊಂದು ವರ್ಷ ಬಂದರೆ ಐವತ್ತು ವರ್ಷ ಕಂಪ್ಲೀಟು.
ರಾಷ್ಟ್ರ ರಾಜಕಾರಣದಿಂದ ಅವರು ರಾಜ್ಯ ರಾಜಕಾರಣಕ್ಕೆ ಬಂದಿದ್ದಾರೆ. ಆಲ್ರೆಡಿ ಈಗ ಎಮ್ ಎಲ್ ಸಿ ಇದ್ದಾರೆ. ಮುಂದೆ ಅವರು ಮಂತ್ರಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ.
ಸರ್, ಒಂದು ವೇಳೆ ನಿಮ್ಮ ಡಿಮ್ಯಾಂಡನ್ನು ನೀವೆಲ್ಲ ಹೇಳ್ತಾ ಇದ್ರಿ ಪತ್ರಿಕಾಗೋಷ್ಠಿಯಲ್ಲಿ, ಸಿದ್ದರಾಮಯ್ಯನವರು ಕಳೆದ ಬಾರಿ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಫೋನ್ ಮಾಡಿದ್ರು, ನಾಲ್ಕೈದು ಪಕ್ಷೇತರ ಅಭ್ಯರ್ಥಿಯನ್ನು ಹಾಕಿದೆ, ವಾಪಸ್ ತೆಗಿಸ್ದೆ, ಗೆಲ್ಲಿಸ್ಕೊಂಡು ಹೋದೆ, ನನಗೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಿದ್ರ. ಒಂದು ವೇಳೆ ನಿಮ್ಮ ಡಿಮ್ಯಾಂಡ್ ಈಡೇರ್ನಿಲ್ಲ ಅಂದರೆ ನಿಮ್ಮ ರಾಜಕೀಯ ನಿಲುವೇನು ಅಂತ?
ನೋಡಿ, ಡಿಮ್ಯಾಂಡ್ ಏನಿಲ್ಲ, ಮನವಿ ಮಾಡ್ತಾ ಇದ್ದೀನಿ. ರಾಜ್ಯದ ನಾಯಕರಲ್ಲಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ. ಡಿಮ್ಯಾಂಡ್ ಮಾಡೋದು, ನಾನು ಒಬ್ಬ ಸಣ್ಣ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ, ಒಂದು ಏನೋ ಒಂದು ಸಣ್ಣ ಒಂದು ಗಿಡ, ಒಂದು ಗಿಡ ನಾನು ಏನು ನಾನೇನು ದೊಡ್ಡ ಮರವಾಗಿ ಏನು ಬೆಳೆದಿಲ್ಲ ಯಾವುದೋ ಪಾರ್ಟಿನಲ್ಲಿ. ಈ ಆಸೆ ಈಡೇರಲಿಲ್ಲ ಅಂತ ಯಾಕೆ ಬಯಸ್ತೀರಾ? ಆಸೆ ಈಡೇರ್ತದೆ, ನೂರಕ್ಕೆ ನೂರು ಆಸೆ ಈಡೇರ್ತದೆ. ಕವ ನನಗೊಂದು ಅವಕಾಶ ಮಾಡಿಕೊಡ್ತಾರೆ, ಅದು ನಮ್ಮ ನಾಯಕರಲ್ಲೂ ಇದೆ, ಸಿದ್ದರಾಮಯ್ಯನವ್ರ ಮನಸ್ಸಲ್ಲೂ ಇದೆ. ನನಗೊಂದು ಅವಕಾಶ ಈ ಸರಿ ಮಾಡೇ ಮಾಡಿಕೊಡ್ತಾರೆ. ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನಪ್ಪ ಅಂದರೆ ಹಿಂದೆ ಆಗಿಲ್ಲ, ಈ ಬಾರಿ ಆದರೂ ನಮಗೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟ.
ಇದಿಷ್ಟು ಕಾಂಗ್ರೆಸ್ ಮುಖಂಡರಾದಂತಹ ಧ್ರುವರಾಜ್ರವರ ಮಾತು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಕಾಂಗ್ರೆಸ್, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಒಂದು ಒಂಟಿ ಧ್ವನಿಯನ್ನು ಎತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ನಿನ್ನೆ ರಾಹುಲ್ ಗಾಂಧಿರವರು ಕೂಡ ಇದೇ ವಿಚಾರವನ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಪ್ರಸ್ತಾಪವನ್ನ ಮಾಡಿದ್ರು. ಅಂದ್ರೆ ಈ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ರಾಜ್ಯದಲ್ಲಿ ಕಾರ್ಯಕರ್ತರು ಶ್ರಮಪಟ್ಟು ದುಡ್ದಿದ್ದಾರೆ, ಕಾರ್ಯಕರ್ತರಿಗೆ ನಿಗಮ ಮಂಡಳಿಯಲ್ಲಿ ಮೊದಲ ಪ್ರಾಶಸ್ತ್ಯದಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು, ನಂತರ ಎಂ ಎಲ್ ಎ ಎಂ L ಸಿಗಳಿಗೆ ನಿಗಮ ಮಂಡಳಿಯಲ್ಲಿ ಅವಕಾಶ ಕೊಡಿ ಅಂತ ಹೇಳಿದ್ರು. ಸೊ ಇದಕ್ಕೆ ಪೂರಕವಾಗಿ ಧ್ರುವರಾಜ್ರವರು ಕೂಡ ರಾಹುಲ್ ಗಾಂಧಿರವರ ವಾದ ಏನಿದೆ ಅದು ನೂರಕ್ಕೆ ನೂರು ಸತ್ಯ. ರಾಹುಲ್ ಗಾಂಧಿ ಅವರು ನಿಷ್ಠಾವಂತ ಕಾರ್ಯಕರ್ತರ ಪಲ್ಸ್ ರೇಟ್ ಅನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಇದೇ ರೀತಿ ಕೂಗು ಏಳುವ ಮುನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾಂಗ್ರೆಸ್ನ ಹಿರಿಯ ಮುಖಂಡರು ನಿಷ್ಠಾವಂತ ಕಾರ್ಯಕರ್ತರಿಗೆ ಸಂಪ್ರದಾಯದಂತೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ವಿಚಾರವನ್ನ ಕಾಂಗ್ರೆಸ್ನ ರಾಜ್ಯದ ನಾಯಕರು ಎಷ್ಟರ ಮಟ್ಟಿಗೆ ಪರಿಗಣಿಸ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.